ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. ಓಂ ನಮಃ ಶಿವಾಯ. ಪ್ರೇಕ್ಷಕರೇ, ನೀವು ನಿರಂತರವಾಗಿ ನಮ್ಮ Tatvamasi ಚಾನಲ್ ಅನ್ನು ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಅನ್ನೋ ಕಾರ್ಯಕ್ರಮ. ನಾನು ವೆಂಕಟ್ ರಾಘವನ್ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀನಿ. ಕಳೆದ ಎಪಿಸೋಡ್ಗಳಲ್ಲಿ ನೀವು ವರ್ಷ ಭವಿಷ್ಯ ಜನವರಿ ತಿಂಗಳ ಬಗ್ಗೆ ಯಾವ ಥರ ಬೇರೆ ಬೇರೆ ರಾಶಿಗಳಿಗೆ ಫಲಿತಾಂಶಗಳಿದೆ ಅಂತ ನೋಡಿದಿರಿ. ಈಗ ನಾವು ಅತ್ಯುತ್ತಮವಾದಂಥ ಒಂದು ಮಂತ್ಗೆ ಬಂದಿದ್ದೀವಿ. ಇದು ಮಾಘಮಾಸ, ಶಿಶಿರ ಋತು. ಮಾಘಮಾಸ ಅಂದರೆ ಗೊತ್ತು ಎಲ್ಲರಿಗೂ ಪವಿತ್ರವಾದಂಥ ಒಂದು ತಿಂಗಳಿದು. ಪರಮಶಿವನನ್ನು ಭಕ್ತಿಯಿಂದ ನಾವು ಆರಾಧನೆ ಮಾಡ್ತಕ್ಕಂಥ ತಿಂಗಳು. ಮಾಘಮಾಸದಲ್ಲಿ ಬೆಳಗಿನ ಜಾವದಲ್ಲಿ ಮಾಘ ಸ್ನಾನ ಮಾಡಿ ಪರಮೇಶ್ವರನನ್ನು ಆರಾಧನೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಮನೆಯಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಜಪ ಮಾಡ್ತಾ ಇದ್ದರೂ ಕೂಡ ನಮಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತವಾಗುತ್ತೆ. ಈ ಮಾಸದಲ್ಲಿ ಹೆಣ್ಮಕ್ಳು ಮುಖ್ಯವಾಗಿ ಮಾಘ ಸ್ನಾನ ಮಾಡಿ ನಾಗರಕಟ್ಟೆ, ಅರಳಿಕಟ್ಟೆ, ಶಿವಾಲಯಗಳನ್ನು ಪ್ರದಕ್ಷಿಣೆ ಮಾಡೋದನ್ನು ನಾವು ನೋಡ್ತಾ ಇರ್ತೀವಿ. ಒಬ್ಬೊಬ್ಬರದ್ದು ಒಂದೊಂದು ಇಷ್ಟಾರ್ಥಗಳಿರ್ತವೆ. ಮದುವೆ ಆಗದೇ ಇರೋರಿಗೆ ಮದುವೆ ಆಗಬೇಕಂತ, ಮಕ್ಕಳಾಗದೇ ಇರುವಾಗ ಮಕ್ಕಳಾಗಬೇಕಂತ, ಹಾಗೆ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ವಿದ್ಯೆ ಬರಬೇಕಂತ, ಉದ್ಯೋಗ ಅವಕಾಶಗಳಿಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಇಷ್ಟಾನುಸಾರವಾಗಿ ಬಯಕೆಗಳನ್ನು ಇಟ್ಕೊಂಡು ಪರಮೇಶ್ವರನನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಯಾರ್ಯಾರು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಬೇಕು ಅಂದ್ಕೊಂಡಿರ್ತಕ್ಕಂಥವರು ಈ ತಿಂಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಚೆನ್ನಾಗಿ ನೆರವೇರುತ್ತೆ. ಈ ಪವಿತ್ರವಾದ ಮಾಸದಲ್ಲೇ ಮಾಘ ಕೃಷ್ಣ ತ್ರಯೋದಶಿ ಎಂದು ಮಹಾಶಿವರಾತ್ರಿ ಕೂಡ ಬರುತ್ತೆ. ಪರಮಶಿವನ ಕೃಪೆಗೆ ನೀವೆಲ್ಲರೂ ಕೂಡ ಭಾಜನರಾಗಬೇಕಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ ಪ್ರೇಕ್ಷಕರೇ. ಹಾಗಾದರೆ ಈಗ ಮಾಘ ಮಾಸ ಶಿಶಿರ ಋತುವಲ್ಲಿ ಮೇಷರಾಶಿ ಫಲಗಳು ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಶಿಶಿರ ಋತು ಅಂದರೆ ಎಲ್ಲರಿಗೂ ನೆನಪು ಬರ್ತಕ್ಕಂಥದ್ದು ಸುಂದರವಾದ ಚಂದ್ರ. ನೀವು ಆಕಾಶದಲ್ಲಿ ನೋಡಿದರೆ ಚಂದ್ರ ಸುಂದರವಾಗಿ ಕಾಣ್ತಾನೆ ಈ ಋತುವಿನಲ್ಲಿ. ಅದಕ್ಕೆ ನಾವೆಲ್ಲ ವಿದ್ಯಾರ್ಥಿಗಳಾಗುವಾಗ ನಮಗೆ ಟೀಚರ್ಸ್ ಹೇಳ್ತಾ ಇದ್ದರು, ಈ ಮಾಸದಲ್ಲಿ ನೀವು ಚಂದ್ರನನ್ನು ನೋಡಿ ಅಂತ. ನಾವು ಮನೆ ಮೇಲೆ ಹೋಗ್ಬಿಟ್ಟು ಹುಣ್ಣಿಮೆ ದಿವಸ ಚಂದ್ರನನ್ನು ನೋಡ್ತಾ ಇದ್ವಿ. ಚಂದ್ರನನ್ನು ನೋಡೋದ್ರಿಂದ ಏನಾಗುತ್ತೆ, ತದೇಕ ದೃಷ್ಟಿಯಿಂದ ಚಂದ್ರನಲ್ಲಿರ್ತಕ್ಕಂಥ ಅಮೃತ ಕಿರಣಗಳು ನಮ್ಮ ಮೇಲೆ ಬಿದ್ದು ನಮಗೆ ಜ್ಞಾನ, ವಿದ್ಯೆ, ಬುದ್ಧಿ ಪ್ರಾಪ್ತವಾಗತ್ತೆ. ಪ್ರೇಕ್ಷಕರೇ, ಈಗ 2025 ಮಾಘಮಾಸ ಮೇಷರಾಶಿ. ಮೇಷರಾಶಿ ಅಂದರೆ 9ನೇ ನಂಬರ್. 2025 ಅಂದರೆ 9ನೇ ನಂಬರ್. 9 ಅಂದರೆ ಟೇಕ್ ಆ್ಯಕ್ಷನ್.
ಯಾರು ಪಾಸಿಟಿವ್ ಆ್ಯಕ್ಷನ್ ತಗೊಳ್ತಾರೋ ಈ ವರ್ಷದಲ್ಲಿ 2025ರಲ್ಲಿ ಜಯ ನಿಮ್ಮದೇ. 9ನೇ ಸಂಖ್ಯೆ ಕೂಡ ಮೇಷರಾಶಿಗೆ ಅನ್ವಯವಾಗ್ತಕ್ಕಂಥವ್ರು. ಮೇಷರಾಶಿಯವರು ಸ್ವಲ್ಪ ಆವೇಶಪರರು, ಓವರ್ ಕಾನ್ಫಿಡೆನ್ಸ್, ಓವರ್ ಆಂಗ್ಸೈಟಿ ಇರ್ತಕ್ಕಂಥವ್ರು. ಆದರೆ ನಿಮಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಪೋಸ್ಟ್ಪೋನ್ಮೆಂಟ್ಸ್ ಮಾಡೋದಂತ ನಿಮ್ಮ ಮನಸ್ಸಲ್ಲಿ ಆಗತ್ತೆ. ಕೆಲಸ ಕಾರ್ಯಗಳನ್ನು ಪೋಸ್ಟ್ಪೋನ್ಮೆಂಟ್ ಮಾಡಬೇಡಿ, ಆವತ್ತಿನ ಕಾರ್ಯಗಳನ್ನು ಆವತ್ತು ಮಾಡಬೇಡಿ. ಯಾವತ್ತೂ ಕೂಡ ವಿದ್ಯಾರ್ಥಿಗಳಾಗಲಿ, ಯಾವುದೇ ಗೃಹಸ್ಥರಾಗಲಿ ಆವತ್ತಿನ ಕೆಲಸಗಳನ್ನು ಆವತ್ತು ಮಾಡಬೇಕು. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ PV ನರಸಿಂಹರಾಯರು ಯಾವಾಗಲೂ ಬೋರ್ಡ್ ಇಟ್ಕೊಂಡಿರೋರಂತೆ, ಲೇಟರ್ is now ಅಂತ. ಅಂದರೆ ಆಮೇಲೆ ಮಾಡೋದನ್ನು ನಾನು ಈಗಲೇ ಮಾಡ್ತೀನಿ ಅಂತ ಹೇಳೋರಂತೆ ಅವರು. ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಆಗಿಂದ ಹಾಗೆ ನೀವು ಫಿನಿಷ್ ಮಾಡ್ಕೊತಾ ಇರಬೇಕು. ಮತ್ತು ಎಲ್ಲಿ ಮನೆಯಲ್ಲಿರಬೇಕಾದ ಎಲ್ಲಿ ವಸ್ತುಗಳು ಅಲ್ಲೇ ಇಡಬೇಕು. ಆ ಟೈಮಲ್ಲಿ ಏನು ಮಾಡಬೇಕೋ ಆ ಕೆಲಸವನ್ನು ಮಾಡಬೇಕು. ಈ ಥರ ಮಾಡ್ತಾಯಿದ್ರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಒಂದು ಪರ್ಟಿಕ್ಯುಲರ್ ಟೈಮ್ ಟೇಬಲ್ ಹಾಕ್ಕೊಂಡು ಒಂದು ರೂಮಲ್ಲಿ ಕೂತ್ಕೊಂಡು ಈ ಟೈಮ್ಗೆ ಈ ಥರ ಸಬ್ಜೆಕ್ಟ್ಸ್ ಅಂತ ಓದ್ತಾ ಇರಬೇಕು. ಆವಾಗ ನಿಮಗೆ ಜ್ಞಾಪಕ ಶಕ್ತಿ ಬರ್ತಾ ಇರುತ್ತೆ. ಪ್ರೇಕ್ಷಕರೇ, ನಿಮ್ಮ ರಾಶಿಗೆ ವ್ಯಯಸ್ಥಾನದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಕಿರಿಕಿರಿಯನ್ನು ಮಾಡ್ತಾರೆ. ಎಕ್ಸ್ಪೆಂಡಿಚರ್ಸ್, ಮನೆಯಲ್ಲಿರ್ತಕ್ಕಂಥ ಅಗತ್ಯ ವಸ್ತುಗಳಿಗಾಗಿ ಅಥವಾ ನಿಮ್ಮ ಕಮಿಟ್ಮೆಂಟ್ಸ್, ಬ್ಯಾಂಕ್ ಲೋನ್ಸ್ ಇಂಥದ್ದು ವಿಚಾರವಾಗಿ ರಾಹು ನಿಮಗೆ ತುಂಬ ಎಕ್ಸ್ಪೆಂಡಿಚರ್ಸನ್ನು ಕೊಡ್ತಾ ಇರ್ತಾನೆ. ಮತ್ತು ರಾಹು 12ನೇ ಮನೆಯಲ್ಲಿರುವವರೆಗೂ ಕೂಡ ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಸ್ವಲ್ಪ ಗಮನ ಇಡಿ. ಕಾರ್ ತೊಗೊಳ್ಳೋರು, ಮನೆ ತೊಗೊಳ್ಳೋರು ಸ್ವಲ್ಪ ರಾಹು ಲಾಭಸ್ಥಾನಕ್ಕೆ ಬರುವವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಮೇ 18ರ ನಂತರ ರಾಹು ಲಾಭಸ್ಥಾನಕ್ಕೆ ಬರ್ತಾರೆ, ಆವಾಗ ತುಂಬ ಅನುಕೂಲವಾಗುತ್ತೆ ನಿಮಗೆ. ಶುಕ್ರ ಭಗವಾನರು ಹೆಂಗೂ ನಿಮ್ಮ ವ್ಯಯಸ್ಥಾನದಲ್ಲಿದ್ದಾರೆ. ಶುಕ್ರ ಭಗವಾನರು 12ನೇ ಮನೆಯಲ್ಲಿದ್ದರೆ ಸಂಗಾತಿ ಜೊತೆ ಎಷ್ಟು ಹೆಚ್ಚಾಗಿ ಪ್ರೀತಿಯನ್ನು ಕೊಡ್ತಕ್ಕಂಥ ರಾಶಿ. 12ನೇ ಮನೆ ಅಂದರೆ ಶಯನಸ್ಥಾನ ಅಂತ ಕರಿತೀವಿ. Bondage between wife and husband ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಮ್ಮೆ ಶಿವ ಹೇಳಿದ್ರಂತೆ ತಾಯಿ ಪಾರ್ವತಿಯನ್ನು, ನಿನ್ನ ಮುಖ ನೋಡ್ಬೇಕು ಅನಿಸ್ತಾ ಇದೆ ಅಂತ. ಯಾಕಂದರೆ ತಾಯಿ ಮುಖ, ತಾಯಿ ಸೌಂದರ್ಯ ಅದ್ಭುತ. ಪರಮಶಿವರು ತಾಯಿ ಮುಖವನ್ನು ನೋಡ್ತಾ ನೋಡ್ತಾ ತಾಯಿಯ ಶರೀರದಲ್ಲಿ ಲೀನವಾಗ್ಬಿಟ್ಟು ನರ್ಧನಾರೀಶ್ವರನಾಗಿ ಪ್ರಕಟವಾಗ್ತಾರೆ. ಅದಕ್ಕಾಗಿ ಗಂಡ ಹೆಂಡತಿಯರು ಒಬ್ಬರಲ್ಲಿ ಒಬ್ಬರು ಅನುರಾಗವನ್ನು ಬೆಳೆಸ್ಕೊಂಡಿದ್ರೆ ಮಾಘ ಮಾಸ ನಿಮಗೆ ತುಂಬ ಅದ್ಭುತ ವಾಸ. ಸಂಸಾರಕ್ಕಾಗಲಿ ಭಕ್ತಿಗಾಗಲಿ ಇದು ಒಳ್ಳೆ ಸಕಾಲ. ಲಾಭಸ್ಥಾನದಲ್ಲಿ ಶನಿ ನಿಮ್ಗೆ ಹೆಂಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ಧನಸ್ಥಾನದಲ್ಲಿರ್ತಕ್ಕಂಥ ಗುರು ಭಗವಾನರು ನಿಮ್ಗೆ ಯಥೇಚ್ಛವಾದಂಥ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಹೊಸ ಹೊಸ ಉದ್ಯೋಗ ಭಾಗ್ಯಗಳು, ವ್ಯಾಪಾರದಲ್ಲಿ ಲಾಭಗಳು, ಇದೆಲ್ಲವನ್ನು ನಿಮಗೆ ಕೊಡೋಕ್ಕೆ ನಿಮ್ಮ ಧನಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಧನಸ್ಥಾನ ವಾಕ್ಸ್ಥಾನ ಕೂಡ ಹೌದು. ಸೊ ನೀವು ಮಾತಾಡ್ತಕ್ಕಂಥ ಮಾತು, ಅದಕ್ಕೆ ಮಾನ್ಯತೆ ಗೌರವ ಸಿಕ್ಕಿ ನೀವು ಜಯವನ್ನು ಪಡ್ಕೊಳ್ತಕ್ಕಂಥದ್ದು.
ಹಾಗೆ 10ನೇ ಮನೆಯಲ್ಲಿರ್ತಕ್ಕಂಥ ಬುಧ ಮತ್ತು ಸೂರ್ಯ, ಇದನ್ನು ಬುಧ ಆದಿತ್ಯ ಯೋಗ ಅಂತ ಕರಿತೀವಿ. ಬುದ್ಧಿವಂತಿಕೆ ಸಂಬಂಧಿಸಿರ್ತಕ್ಕಂಥದ್ದು. ನಿಮ್ಮ ಚಾತುರ್ಯದಿಂದ ನೀವು ಕೆಲಸ ಕಾರ್ಯಗಳನ್ನು ನೀವು ಸುಲಭವಾಗಿ ಪಡ್ಕೊಳ್ತಕ್ಕಂಥದ್ದು. ಈ ತಿಂಗಳಲ್ಲಿ ಎಕ್ಸ್ಪೆಷಲಿ ಮಾಘ ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಪರಮಶಿವನ ಆರಾಧನೆ ಮಾಡಿ, ನಾಳೆ ಮಾಡಬೇಕಾಗಿರೋ ಕೆಲಸವನ್ನು ಇವತ್ತೇ ಮಾಡಿ, ಆಮೇಲೆ ಮಾಡಬೇಕಾಗಿರೋ ಕೆಲಸವನ್ನು ಈಗಲೇ ಮಾಡಿ, ಟೇಕ್ ಆ್ಯಕ್ಷನ್ ಅಂತಕ್ಕಂಥ ಒಂದು ಸ್ಲೋಗನನ್ನು ಇಟ್ಕೊಂಡು ನೀವು ಮುಂದುವರೆದರೆ ತುಂಬ ಜಯ ಸಿಕ್ಕತ್ತೆ. 12ನೇ ಮನೆಯಲ್ಲಿರ್ತಕ್ಕಂಥ ರಾಹುಗೆ ಸ್ವಲ್ಪ ಕೇಸರಿ ತಿಲಕವನ್ನು ಹಣೆಯಲ್ಲಿ ಹಚ್ಚಿ, ಕೈಗೆ ಆರೆಂಜ್ ಕಲರ್ ದಾರ ಕಟ್ಕೊಳ್ತಕ್ಕಂಥದ್ದು, ದುರ್ಗಾದೇವಿಯನ್ನು ಆರಾಧನೆ ಮಾಡೋದು, ಇದೆಲ್ಲವೂ ಕೂಡ ನಿಮಗೆ ಶುಭ ತರ್ತಕ್ಕಂಥದ್ದು. ಪ್ರೇಕ್ಷಕರೇ, ಇದು ಮಾಘ ಮಾಸದ ಫಲಾಫಲಗಳನ್ನು ನೀವು ಮೇಷರಾಶಿಗೆ ಕೇಳಿದಿರಿ. ನಾನು Venkataraghavan, Udupi numerology and astrology. ನಮ್ಮ Tatvamasi ಚಾನಲನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು.